ಹಾಯ್ ಫ್ರೆಂಡ್ಸ್, Karnataka ಮಾರ್ಕೆಟಿಯ ನಿನ್ನೆ ಅಡಿಕೆ ರೇಟು ಯಾವ ಮಾರ್ಕೆಟಿಯಲ್ಲಿ ಎಷ್ಟು ರೇಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 10 ಡಿಸೆಂಬರ್ 2024. ಮಡಿಕೇರಿ ಮಾರ್ಕೆಟಲ್ಲಿ ಆರ್ಕೆನೆಟ್ ಅಡಿಕೆಯ ಒಟ್ಟು ಹೆಚ್ಚಿನ ಬೆಲೆ 3800ರಿಂದ ಮಧ್ಯಸ್ಥ ಬೆಲೆ 3700 ರೂಪಾಯಿ ನಡೆದಿದೆ. ಇನ್ನು ಬೆಟ್ಟೆ ಅಡಿಕೆ ಬಂದು ಹೆಚ್ಚಿನ ಬೆಲೆ 58,009 ರೂಪಾಯಿ ಶಿವಮೊಗ್ಗ ಮಾರ್ಕೆಟಲ್ಲಿ ನಡೆದಿದೆ ಬೆಟ್ಟೆ ಅಡಿಕೆ. ಬಿಳಿಗೋಟು ಅಡಿಕೆ ಸಿರಿಸಿ ಮಾರ್ಕೆಟಲ್ಲಿ 31,600 ರೂಪಾಯಿ ನಡೆದಿದೆ. ಚಾಲೆ ಅಡಿಕೆ ಹೆಚ್ಚಿನ ಬೆಲೆ 39,501. ಕೋಕಾ ಅಡಿಕೆ 28,500 ರೂಪಾಯಿ ಹೆಚ್ಚಿನ ಬೆಲೆ ನಡೆದಿದೆ. ಹೊನ್ನಾಳಿ ಮಾರ್ಕೆಟಲ್ಲಿ ಹಿಡಿ ಅಡಿಕೆ 28,210. ಇನ್ನು ಗೋರ್ಬಳ ಅಡಿಕೆ ಬಂದು 36,699 ರೂಪಾಯಿ ರೇಟ್ ನಡೆದಿದೆ. ಕೆಂಪುಗೋಟು ಅಡಿಕೆ ಹೆಚ್ಚಿನ ಬೆಲೆ 20,000 ರೂಪಾಯಿ ರೇಟ್ ನಡೆದಿದೆ ಸಿರಿಸಿ ಮಾರ್ಕೆಟಲ್ಲಿ. ಇನ್ನು ಹೊಸ ವೆರೈಟಿ ಅಡಿಕೆ ಬಂದು ಹೆಚ್ಚಿನ ಬೆಲೆ 49,899 ಶಿವಮೊಗ್ಗ ಮಾರ್ಕೆಟಲ್ಲಿ ನಡೆದಿದೆ. ಹಳೆಯ ವೆರೈಟಿ ಅಡಿಕೆ 48,500 ರೂಪಾಯಿ ಬಂಟ್ವಾಳ ಮತ್ತು ಕಾರ್ಕಳ ಮಾರ್ಕೆಟಲ್ಲಿ ಅಡಿಕೆ ರೇಟ್ ನಡೆದಿದೆ. ಭದ್ರಾವತಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಅಡಿಕೆ 13,931. CR ನಗರ ಮಾರ್ಕೆಟಲ್ಲಿ 22,000 ರೂಪಾಯಿ ಇದೆ. ಇನ್ನು ರಾಶಿ ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ ಚನ್ನಗಿರಿ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 51,389 ರೂಪಾಯಿ ರೇಟ್ ನಡೆದಿದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ 82,509 ರೂಪಾಯಿ ರೇಟ್ ನಡೆದಿದೆ. ಸಿಪ್ಪೆಗೋಟು ಅಡಿಕೆ ಸಾಗರ್ ಮಾರ್ಕೆಟಲ್ಲಿ 16,819. ಸಿದ್ದಾಪುರ ಮಾರ್ಕೆಟಲ್ಲಿ ತಟ್ಟೆ ಬೆಟ್ಟೆ ಅಡಿಕೆ 42,099 ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.